ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳಿ.
ಸರ್, ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
Sir, two thousand ten model.
Owner ಎಷ್ಟಾಗಿದ್ದಾರೆ?
Third owner sir.
Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗೈತೆ ಇದು?
ಒಂದು ಲಕ್ಷ ಒಂಬತ್ತು ಸಾವಿರ ನೋಡಿದೆ ಸರ್.
Tyre condition?
Tyre ಎಲ್ಲ ಫಿಫ್ಟಿ ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಟ್ವೆಂಟಿ ಪ್ಲಸ್ ಅಬೋ ಇದೆ ಸರ್.
Twenty plus.
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಚೆನ್ನಾಗಿದೆ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
Sir, four door power window ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ.
ಹ್ಮ್.
ಎಕ್ಸ್ಟ್ರಾ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದೆ, ಟಚ್ ಸ್ಕ್ರೀನ್ ಸಿಸ್ಟಮ್.
ಹ್ಮ್
ಆಮೇಲೆ ರಿವರ್ಸ್ ಕ್ಯಾಮ್ರಾ ಇದೆ, ಸಬ್ ಊಫರ್ ಇದೆ ಗಾಡಿನಲ್ಲಿ.
ಹ್ಮ್ ಸಬ್ ಐತೆ?
ಜೆ ಬಿ ಎಲ್ ಸ್ಪೀಕರ್ಸ್ ಇದೆ ಎಲ್ಲ ಡೋರಲ್ಲಿ.
ಜೇಬಲ್ ಸ್ಪೀಕರ್ ಎಲ್ಲ ಬರ್ತದೆ.
ಹ್ಮ್.
ಡೆಂಟೋ ಕ್ರಾಚಸ್ ಹತ್ರ ಏನಿಲ್ಲ?
ಅದೆಲ್ಲ ಏನಿಲ್ಲ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
Sir, Magadi main road, Seegehalli gate sir.
Magadi main road, Seegehalli gate.
ಹ್ಮ್.
Swift Dzire ಎಷ್ಟು ಕೊಡುತ್ತೆ Mileage ಇದು ಗಾಡಿ?
Swift Dzire. ಟ್ವೆಂಟಿ ಪ್ಲಸ್ ಅಬೋ ಇದೆ ಸರ್.
ಡೀಸೆಲ್ ವೇರಿಯಂಟಾ?
ಹಾ, diesel V D I.
VDI ಗಾಡಿ.
ಹ್ಮ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
Magadi main road, Seegehalli gate sir.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಎರಡು ನಲ್ವತ್ತೈದು ಹೇಳ್ತಿರೋದು.
ಹ್ಮ್
ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಎರಡು ಮೂವತ್ತೈದು, ಎರಡು ಮೂವತ್ತು ಗಂಟೆ ಮಾಡ್ಕೊಡ್ತೀನಿ.
ಎರಡು ಮೂವತ್ತೈದು, ಎರಡು ಮೂವತ್ತು ಮಾಡ್ತಾರೆ ನಮ್ಮ ಕಡೆಯಿಂದ ಬಂದು.
ಹ್ಮ್ ಹ್ಮ್ ಮಾಡ್ಕೊಡ್ತೀನಿ.
ಸ್ವಿಫ್ಟ್ ಡಿಸೈರ್ ಅಲ್ಲ ಇದೆ ಗಾಡಿ?
Swift Dzire.
ಅದು ವಿಡಿಐನಾ?
ಹಾ, V D I.
Okay, location ಅಂದ್ರೆ ಸರ್ ಇದು?
Magadi main road, Seegehalli gate.
ಹ್ಮ್ ಒಂದೆರಡು ಮೂವತ್ತೆರಡು ಮೂವತ್ತೈದು ನಮ್ಮ ಕಡೆಯಿಂದ ಬಂದ್ರೆ ಮಾಡ್ಕೊಡ್ತೀರಾ?
ಹಾ, ಮಾಡ್ಕೊಡ್ರಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you ಅಣ್ಣ.
Thank you.